ಇವತ್ತಿನಿಂದ ನೇಪಲ್ಸ್ನ ಹೊಸ ರಾಜ ನನ್ನ ಸಹೋದರ ಜೋಸೆಫ್ ಬೊನಪಾರ್ಟ್. ರಾಜನ ಅಣ್ಣ ಅನ್ನೋದು ಬಿಟ್ಟರೆ ಅವನಿಗಿನ್ ಏನೂ ಕ್ವಾಲಿಫಿಕೇಶನ್ ಇರಲಿಲ್ಲ. ತಲೆ ಬುರುಡೆ ಇಲ್ಲದೆಯೋ ತರ್ಕ ಇಲ್ಲದೆ ಇರೋ ಹಂಗೆ ಮಾತಾಡ್ತಾ ಇದ್ದ. ರಾಜ ಕಮ್ಮಿ, ಕಾಮಿಡಿಯನ್ ಜಾಸ್ತಿ ಆಗೋಗಿದ್ದ. The Reluctant King by Michael Ross. ಇದು ದೂರ ಯುರೋಪ್, ಫ್ರಾನ್ಸ್, ಸ್ಪೇನ್, ಇಟಲಿ ನಲ್ಲಿ ನಡೆದ ಕಥೆ. ನೆಪೋಲಿಯನ್ ಬೊನಪಾರ್ಟ್, ಈ ಹೆಸರು ನೀವೆಲ್ಲ ಕೇಳಿದಿರಿ, ಈ ಹೆಸರು ನಮಗೆ ಚಿರಪರಿಚಿತ. ಅಲ್ಪ ಸ್ವಲ್ಪ ಒಂಚೂರು ಇತಿಹಾಸ ಓದಿರೋರ್ಗೆ ಕೂಡ ಎಂಪರರ್ ನೆಪೋಲಿಯನ್ ಬೊನಪಾರ್ಟ್ನ ಹೆಸರು ಹೊಸದೇನಲ್ಲ. ಇದು ಎಂಪರರ್ ನೆಪೋಲಿಯನ್ ಬೊನಪಾರ್ಟ್ನ ಸಹೋದರ ಜೋಸೆಫ್ ಬೊನಪಾರ್ಟ್ನ ಕಥೆ. ಸೊ ಜೋಸೆಫ್ ಬೊನಪಾರ್ಟ್, ನೆಪೋಲಿಯನ್ ಬೊನಪಾರ್ಟ್ ಮೊದಲು ಫ್ರೆಂಚ್ ಸೈನ್ಯದಲ್ಲಿ ಒಬ್ಬ ಸಾಮಾನ್ಯ ಸೈನಿಕನಾಗಿದ್ದ. ಹಂತ ಹಂತವಾಗಿ ಮೇಲ್ ಬಂದು, ಹಂತ ಹಂತವಾಗಿ ಪ್ರತಿ ಯುದ್ಧದಲ್ಲೂ ತನ್ನ ಸಾಮರ್ಥ್ಯ ತೋರಿಸಿ, ಪ್ರತಿ ಯುದ್ಧದಲ್ಲೂ ತನ್ನ ವೀರ ಯುದ್ಧ ಮಾಡಿ, ಎಲ್ಲ ಮಾಡಿ ಹಂತ ಹಂತವಾಗಿ ಮೇಲೆ ಬಂದ ನೆಪೋಲಿಯನ್ ಕಡೆಗೆ ಒಂದಿವಸ ಫ್ರಾನ್ಸ್ ಸಾಮ್ರಾಜ್ಯದ ಇಡೀ ಫ್ರಾನ್ಸ್ ಸಿಂಹಾಸನದ ರಾಜ ಆದ. ಎಂಪರರ್ ನೆಪೋಲಿಯನ್ ಬೊನಪಾರ್ಟ್ ಆದ. ಎಂಪರರ್ ನೆಪೋಲಿಯನ್ ಬೊನಪಾರ್ಟ್ ಒಂದ್ ಸರ್ತಿ ನೇಪಲ್ಸ್ ರಾಜನ್ನ ಸೋಲಿಸ್ಬೇಕು ಅಂತ ಮನಸ್ಸು ಮಾಡ್ಕೋತಾನೆ. ಇವತ್ತಿನ ದಿನ, ಇವತ್ತು ನೇಪಲ್ಸ್ ಇಟಲಿ ಒಳಗಡೆ ಒಂದು ರಾಜ್ಯ. ಆದ್ರೆ ಆವತ್ತು 19ನೇ ಶತಮಾನದಲ್ಲಿ ನೇಪಲ್ಸ್ ತಂದೇ ಒಂದು ಸ್ವತಂತ್ರ ಸಾಮ್ರಾಜ್ಯ ಆಗಿತ್ತು. Naples had a king of its own. Naples was an independent kingdom. Naples ಮೇಲೆ ಫ್ರೆಂಚ್ ಆರ್ಮಿ ದಾಳಿ ಎದ್ದು ಹೋಯಿತು. ನೇಪಲ್ಸ್ ಚಿಕ್ಕ ರಾಜ್ಯ, ಫ್ರೆಂಚ್ ಆರ್ಮಿ ದೊಡ್ಡದಿತ್ತು. ನೇಪಲ್ಸ್ನ ರಾಜ ಸೋತ್ ಹೋದ. ನೇಪಲ್ಸ್ನ ರಾಜ ಅರಮನೆ ಬಿಟ್ಟು ಓಡಿ ಹೋದ. ಸೊ ಗೆದ್ದ ಫ್ರೆಂಚ್ ಆರ್ಮಿನಲ್ಲಿ ಎಲ್ಲರೂ ಮಾತಾಡ್ಕೋತಾ ಇದ್ರು, ನೆಕ್ಸ್ಟ್ ರಾಜ ಯಾರು? ನೆಪೋಲಿಯನ್ ನೇಪಲ್ಸ್ನ ಗೆದ್ದಿದ್ದಾನೆ, ಈ ನೇಪಲ್ಸ್ನ ಸಿಂಹಾಸನ ನೆಪೋಲಿಯನ್ ಯಾರಿಗೆ ಕೊಡ್ತಾನೆ? ಈ ನೇಪಲ್ಸ್ನ ಮುಕುಟ ನೆಪೋಲಿಯನ್ ಯಾರಿಗೆ ಉಡುಗೊರೆಯಾಗಿ ಕೊಡ್ತಾನೆ ಅಂತ. ಜನರಲ್ ಲಾರೆನ್ಸ್ ಅಂಡ್ ಸೈರ್ಗೆ ಕೊಡ್ತಾನೆ ಅಂತ. ಇನ್ನು ಹೇಳ್ದು, ಇಲ್ಲ ಇಲ್ಲ ಇಲ್ಲ, ಜನರಲ್ ಲಾರೆನ್ಸ್ ಅಂಡ್ ಸೈರ್ ವೀರಾವೇಶದಿಂದ ಯುದ್ಧ ಮಾಡಿದ್ರು, ಆದ್ರೆ ಆರ್ಗನೈಸೇಷನಲ್ ಎಬಿಲಿಟಿ, ಸೈನಿಕರನ್ನ ಒಗ್ಗೂಡ್ಸೋದು, ಊಟದ ವ್ಯವಸ್ಥೆ ಮಾಡೋದು, ಗಾಯಾಳುಗಳ ವ್ಯವಸ್ಥೆ ಮಾಡೋದು, ಇನ್ನು ಇದೆಲ್ಲ ಟೆಂಟ್ನ ವ್ಯವಸ್ಥೆ ಮಾಡೋದು, ಈ ವ್ಯವಸ್ಥೆನೆಲ್ಲ ಎಬೆನಜರ್ ರೇನಿಯರ್ ಮಾಡಿದ್ದು. ಸೊ ಲಾರೆನ್ಸ್ ಅಂಡ್ ಸೈರ್ಗೆ ಒಂದು 30,000, 50,000 ಗೋಲ್ಡ್ ಕಾಯಿನ್ಸ್, ಚಿನ್ನದ ನಾಣ್ಯಗಳು ಬಹುಮಾನವಾಗಿ ಕೊಟ್ಟು ಎಬೆನಜರ್ ರೇನಿಯರ್ಗೆ ಸಿಂಹಾಸನ ಕೊಡ್ತಾರೆ ಅಂತ. ಇನ್ಯಾರು ಹೇಳಿದ್ರು, ಏ ನೀವೆಲ್ಲ ತಪ್ಪು, ಜಿಯೋಸೆಪೆ ಲೇಚಿಗೆ ಕೊಡ್ತಾನೆ ನೆಪೋಲಿಯನ್. ಯಾಕೆ ಅಂದ್ರೆ ಜಿಯೋಸೆಪೆ ಲೇಚಿನ ವಾಪಸ್ ಪ್ಯಾರಿಸ್ ಕರ್ಕೊಂಡು ಹೋಗಕ್ ನೆಪೋಲಿಯನ್ಗೆ ಇಷ್ಟ ಇಲ್ಲ. ಸೊ ಇಲ್ಲಿ ಒಂದ್ ಸಿಂಹಾಸನ ಕೊಟ್ಬಿಟ್ಟು ನೀ ಇಲ್ಲೇ ಕೂತ್ಕೊ ಅಂತ ಹೇಳ್ಬಿಟ್ಟು ನೆಪೋಲಿಯನ್ನು ಇವ್ರಿಗೂ 30,000 ಕೊಟ್ಟು ಅವ್ರಿಗೂ 30,000 ಪ್ರೈಸ್ ಕೊಟ್ಟು ಮಿಕ್ಕದವರನ್ನೆಲ್ಲ ಕರ್ಕೊಂಡು ವಾಪಸ್ ಪ್ಯಾರಿಸ್ಗೆ ಹೋಗ್ತಾನೆ ಅಂತ ಸೈನಿಕರು ಏನೇನೋ ಮಾತಾಡ್ಕೋತಾ ಇದ್ರು.
ನೇಪಲ್ಸ್ನ ಸಿಂಹಾಸನ ಈ ಜನರಲ್ಲಿಗೆ ಸಿಗುತ್ತೆ, ಈ ಜನರಲ್ಲಿಗೆ ಸಿಗುತ್ತೆ, ಈ ಜನರಲ್ಲಿಗೆ ಸಿಗುತ್ತೆ ಅಂತ. ಅಚಾನಕ್ಕಾಗಿ ರಾಜ ನೆಪೋಲಿಯನ್ ಬೊನಪಾರ್ಟ್ ಅಲ್ಲಿ ಬಂದು ಅನೌನ್ಸ್ ಮಾಡಿದ್ದು ಏನು? ಇವತ್ತಿನಿಂದ ನೇಪಲ್ಸ್ನ ಹೊಸ ರಾಜ ನನ್ನ ಸಹೋದರ ಜೋಸೆಫ್ ಬೊನಪಾರ್ಟ್. ಎಲ್ಲರಿಗೂ ಆಶ್ಚರ್ಯ ಆಯ್ತು. ಯಾಕೆಂದ್ರೆ ಆ ಯುದ್ಧದಲ್ಲಿ ಆ ಗೆಲುವಿಗೆ, ಆ ವಿಜಯಕ್ಕೆ ಜೋಸೆಫ್ ಬೊನಪಾರ್ಟ್ನ ಏನು ಅಂದ್ರೆ ಏನೂ ಕಾಂಟ್ರಿಬ್ಯೂಷನ್ ಇರಲಿಲ್ಲ. ಮತ್ತೆ ಜೋಸೆಫ್ ಬೊನಪಾರ್ಟ್ ಅದಕ್ಕಿಂತ ಮುಂಚೆ ಏನೂ ಆಗಿಯೂ ಇರಲಿಲ್ಲ. ಬೊನಪಾರ್ಟ್ ಸರ್ನೇಮ್ ಬೊನಪಾರ್ಟ್, ರಾಜನ ಅಣ್ಣ ಅನ್ನೋದು ಬಿಟ್ಟರೆ ಅವನ್ಗಿನ್ ಏನೂ ಕ್ವಾಲಿಫಿಕೇಶನ್ ಇರಲಿಲ್ಲ. ಸುಮ್ಮನೆ ನೆಪೋಲಿಯನ್ನು ನನ್ನ ಅಣ್ಣ ಅನ್ನೋ ಪ್ರೀತಿಯಿಂದ ಆ ಇಡೀ ನೆಪೋಲಿಯನ್ ಸಾಮ್ರಾಜ್ಯ ಸಿಂಹಾಸನನ ಜೋಸೆಫ್ ಬೊನಪಾರ್ಟ್ ಕೊಟ್ರು. The reluctant king. So Joseph Bonaparte actually law ಓದಿದ್ದವನು ಅಲ್ಲಿ ಬಂದು ಜೋಸೆಫ್ ಬೊನಪಾರ್ಟ್ ನೇಪಲ್ಸ್ನ ರಾಜ ಆದ್ರು. ಆದ್ರೆ ಜೋಸೆಫ್ ಬೊನಪಾರ್ಟ್ಗೆ ಏನೂ ಗೊತ್ತಾಗ್ತಾ ಇರ್ಲಿಲ್ಲ. ಟ್ಯಾಕ್ಸ್ ಹೇಗ್ ಕಲೆಕ್ಟ್ ಮಾಡೋದು ಗೊತ್ತಿರ್ಲಿಲ್ಲ, ಸೈನ್ಯ ಹೇಗ್ ನಡೆಸ್ಬೇಕು ಗೊತ್ತಿರ್ಲಿಲ್ಲ, ನಾಗರಿಕರನ್ನ ಹೇಗ್ ಓಲೈಸಬೇಕು ಗೊತ್ತಿರ್ಲಿಲ್ಲ, ಏನೂ ಗೊತ್ತಿರ್ಲಿಲ್ಲ. Zero experience in every field was a big zero. So Joseph Bonaparte ನೇಪಲ್ಸ್ನ ರಾಜ ಆದ. ನೇಪಲ್ಸ್ನಲ್ಲಿ ಹೆಚ್ಚಿಗೆ ಯಾರೂ ಜೋಸೆಫ್ನ ಇಷ್ಟಪಡ್ತಾ ಇರ್ಲಿಲ್ಲ. ನೇಪಲ್ಸ್ನ ಗೆದ್ದ ಫ್ರೆಂಚ್ ಆರ್ಮಿ ಪಕ್ಕದಲ್ಲೇ ಇದ್ದ ಸಿಸಿಲಿ ಸಾಮ್ರಾಜ್ಯವನ್ನ ಸಹಿತ ಗೆದ್ದುಕೊಂಡ್ರು. ಆಗ ಮತ್ತೆ ಸೈನಿಕರು ಮಾತಾಡ್ಕೋತಾ ಇದ್ರು, ಸಿಸಿಲಿಯನ್ನು ಗೆದ್ದಾಗಿದೆ, ಸಿಸಿಲಿಯ ಸಿಂಹಾಸನ ನೆಪೋಲಿಯನ್ ಯಾರಕ್ ಕೊಡ್ತಾನೆ, ಯಾರಕ್ ಕೊಡ್ತಾನೆ ಅಂತ. ಅಚಾನಕ್ಕಾಗಿ ಮತ್ತೆ ಎಂಪರರ್ ನೆಪೋಲಿಯನ್ ಬೊನಪಾರ್ಟ್ ಸಿಸಿಲಿ ಮತ್ತೆ ನೇಪಲ್ಸ್ನ ಒಟ್ಟು ಮಾಡಿ, ಸಿಸಿಲಿ ಮತ್ತೆ ನೇಪಲ್ಸ್ನ ಒಂದೇ ಸಾಮ್ರಾಜ್ಯವನ್ನಾಗಿ ಮಾಡಿ, ಸಿಸಿಲಿ ಮತ್ತೆ ನೇಪಲ್ಸ್ ಎರಡನ್ನಕ್ಕೂ ನನ್ನ ಅಣ್ಣ ಜೋಸೆಫ್ ಬೊನಪಾರ್ಟೆ ರಾಜ, ನೇಪಲ್ಸ್ಗೂ ಜೋಸೆಫ್ ಬೊನಪಾರ್ಟೆ ರಾಜ, ಸಿಸಿಲಿಗೂ ಜೋಸೆಫ್ ಬೊನಪಾರ್ಟೆ ರಾಜ ಅಂತ ಅನೌನ್ಸ್ ಮಾಡ್ದ. ಹೀಗೆ ಅನೌನ್ಸ್ ಮಾಡಿದ್ರಿಂದ ಹಲವಾರು ಜನರಲ್ಗಳು ಸಿಟ್ಟು ಮಾಡಿಕೊಂಡು ಕೆಲಸ ಬಿಟ್ಟು ಹೋದ್ರು. ಯಾರೋ ದುಡ್ದಿದ್ದನ್ನ, ಯಾರೋ ಕಷ್ಟಪಟ್ಟು ಗೆದ್ದುಕೊಂಡು ಬಂದ ಸಾಮ್ರಾಜ್ಯವನ್ನ ನನ್ನ ಅಣ್ಣ ಅನ್ನೋ ಒಂದೇ ಒಂದು ಕಾರಣಕ್ಕೆ ನೀನ ಉಪಯೋಗವಿಲ್ಲದ ರೆಲಕ್ಟೆಂಟ್ ಮನುಷ್ಯನಿಗೆ ಕೊಟ್ರೆ ಹೇಗೆ ಅಂತ ಹೇಳಿ ನಿಜವಾಗಲೂ ನೆಪೋಲಿಯನ್ಗೆ ದುಡಿತಾ ಇದ್ದಿದ್ದ ಸುಮಾರು ಜನ ಒಬ್ರಾದ್ಮೇಲೆ ಒಬ್ರಾದ್ಮೇಲೊಬ್ರು ನೆಪೋಲಿಯನ್ನ ಕೈ ಬಿಟ್ಟು ಹೋದ್ರು. ಸ್ವಲ್ಪ ದಿವಸ ನೇಪಲ್ಸ್ ಅಂಡ್ ಸಿಸಿಲಿ ಮೇಲೆ ಆಳ್ವಿಕೆ ಮಾಡಿದ್ದ ಜೋಸೆಫ್ಗೆ ಅಯ್ಯೋ ಇಲ್ಲ, ನನ್ನ ಕೈಲಿ ಇದು ಆಗ್ತಾನೇ ಇಲ್ಲ ಅಂತ. ಒಂಥರ ಜೋಸೆಫ್ ಬೊನಪಾರ್ಟ್ ಹೇಗೆ ಅಂದ್ರೆ, ನಾನು ಸರಿ, ನಾನು ಎಲ್ಲ ಒಳ್ಳೇದು ಮಾಡ್ತಾ ಇದ್ದೀನಿ, ಜನರು ನನ್ನನ್ನು ಅರ್ಥ ಮಾಡ್ಕೋತಾ ಇಲ್ಲ, ಜನರು ಬೇರೆ ಯಾರೋ ಕೆಟ್ಟೋರನ್ನ ಪ್ರೀತಿಸ್ತಿದ್ದಾರೆ, ಜನರಿಗೆ ಬುದ್ಧಿ ಇಲ್ಲ, ಜನರೆಲ್ಲ ಮೂರ್ಖರು, ನಾನು ತುಂಬಾ ಒಳ್ಳೆಯವನು, ನಾನು ಅಷ್ಟು ಕಷ್ಟ ಪಡ್ತಾ ಇದ್ದೀನಿ, ಇಷ್ಟು ಕಷ್ಟ ಪಡ್ತಾ ಇದ್ದೀನಿ, ಜನರೇ ನನ್ನನ್ನು ಅರ್ಥ ಮಾಡ್ಕೋತಾ ಇಲ್ಲ ಅಂತ. ಸೊ ಕಡೆಗೆ ನೇಪಲ್ಸ್ ಸಿಸಿಲಿನಲ್ಲಿ ಜೋಸೆಫ್ ಬೊನಪಾರ್ಟ್ ತುಂಬಾನೇ ಅನ್ಪಾಪ್ಯುಲರ್ ಆಗೋದ್ರು, ತುಂಬಾನೇ ಅವ್ರ ಮೇಲೆ ಕಂಪ್ಲೇಂಟ್ಸ್ ಬರ್ಲಿಕ್ಕೆ ಶುರುವಾಯ್ತು. ಆಗ ಅಲ್ಲಿ ಬೇರೆ ರಾಜ ಜೋಯಾಚಿಮ್ ಮುರಾಟ್ ಅನ್ನೋ ಬೇರೆ ಒಬ್ಬ ಜನರಲ್ನ ರಾಜನನ್ನ ಕಳಿಸಿ ಜೋಸೆಫ್ ಬೊನಪಾರ್ಟ್ನ ನೆಪೋಲಿಯನ್ ವಾಪಸ್ ಪ್ಯಾರಿಸ್ ಕರೆಸ್ಕೊಂಡ. ಪ್ಯಾರಿಸ್ ಕರೆಸ್ಕೊಂಡು ಏನ್ ಮಾಡ್ದ? ಯೋಚಿಸ್ಬೇಡ ಜೋಸೆಫ್, ನೇಪಲ್ಸ್ ಕೈ ತಪ್ಪ ಹೋಯ್ತಾ, ಸಿಸಿಲಿ ಕೈ ತಪ್ಪ ಹೋಯ್ತಾ, ಪರವಾಗಿಲ್ಲ, ಈಗ ತಾನೇ ಸ್ಪೇನ್ ಗೆದ್ಕೊಂಡ್ ಬಂದಿದ್ದೀನಿ, ನಡಿ ನಿನಗೆ ಸ್ಪೇನ್ನ ಸಿಂಹಾಸನ ಕೊಡ್ತೀನಿ ಅಂತ ಹೇಳಿ ನೇಪಲ್ಸ್ನೂ ಕಳ್ಕೊಂಡು ಸಿಸಿಲಿನೂ ಕಳ್ಕೊಂಡು ಬಂದಿದ್ದ ಜೋಸೆಫ್ಗೆ ಸ್ಪೇನ್ನ ರಾಜ ಮಾಡಿದ್ರು. ಸೊ ಜೋಸೆಫ್ ಬೊನಪಾರ್ಟ್ ಹೋಗಿ ಸ್ಪೇನ್ನ ರಾಜ ಆದ. ಸ್ಪೇನ್ನ ಜನತೆ ಬಹಳ ದೇಶಭಕ್ತರು. ಎಲ್ಲೋ ಇಟಲಿಯಲ್ಲಿ ಆಳ್ ಬಂದಿದ್ದ ಒಬ್ಬ ಫ್ರೆಂಚ್ ರಾಜನನ್ನ ಅವ್ರು ಏನಾಗ್ಲಿ ಸ್ವೀಕರಿಸ್ತಾ ಇರ್ಲಿಲ್ಲ. ಇನ್ಫ್ಯಾಕ್ಟ್ ಇಡೀ ಸ್ಪೇನ್ ಜೋಸೆಫ್ ಬೊನಪಾರ್ಟ್ನ ಪೇ ಪೇ ಬೊತೇಯಾ ಅಂತ ಕರೆಯೋರು. ಬೊತೇಯಾ ಅಂದ್ರೆ ಬಾಟಲ್, ಪೇ ಪೇ ಬೊತೇಯಾ ಅಂತ ಅವನಿಗೆ ನಿಕ್ ನೇಮ್. ಯಾರು ರಾಜ ಜೋಸೆಫ್ ಅಂತ ಕೂಗ್ತಾ ಇರ್ಲಿಲ್ಲ. ಆ ಜನ ಅವನನ್ನ ಕೂಗ್ತಾ ಇದ್ದಿದ್ದೇ ಆ ಅಡ್ಡ ಹೆಸರಲ್ಲಿ, ಪೇ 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 ಬೊತೆಯ ಪೇ ಪೇ ಅಂತಾನೆ ಅವನ ಬಗ್ಗೆ ಮಾತಾಡ್ತಾ ಇದ್ರು. ಸಾರ್ವಜನಿಕವಾಗಿ ಜನರ ಮುಂದೆ ಕುಡಿದೇ ಹೋದ್ರುವೆ ಅಥವಾ ಜನರ ಮುಂದೆ ಅದು ಏನೇನ್ ತಗೋತಿದ್ದೋ ತಗೊಳ್ದೆ ಹೋದ್ರುವೆ, ಪ್ರೈವೇಟಲ್ಲಿ ತುಂಬಾ ಕುಡಿತಾ ಇದ್ದ, ತಿನ್ಬಾರದ್ ತಿಂತಾ ಇದ್ದ, ಸೇದ್ಬಾರದು ಸೇದ್ತಾ ಇದ್ದ. ಆ ಕುಡ್ದು ಏನೇನೋ ಸೇದ್ಬಿಟ್ಟು ತಲೆ ಬುರುಡೆ ಇಲ್ದೆಯೋ ತರ್ಕ ಇಲ್ದೇ ಇರೋ ಹಂಗೆ ಮಾತಾಡ್ತಾ ಇದ್ದ. ಓ ಹಂಗ್ ಮಾಡ್ಬಿಡೋಣ, ಓ ಹಿಂಗ್ ಮಾಡ್ಬಿಡೋಣ, ಓ ಇಂಥ ಮಷೀನ್ ಮಾಡ್ಬಿಡೋಣ, ಅಲ್ಲಿಂದ ಅದನ್ನ ಹಾಕಿದ್ರೆ ಇಲ್ಲಿಂದ ಇನ್ನೇನೋ ಆಚೆ ಬರುವಂಥ ಮಷೀನ್ ಮಾಡೋಣ, ಹಿಂಗೆ ಏನೇನೋ ಮಾತಾಡೋನು. ರಾಜ ಕಮ್ಮಿ, ಕಾಮಿಡಿಯನ್ ಜಾಸ್ತಿ ಆಗೋಗಿತ್ತು. ಯಾರು ಅವನನ್ನ ನೇತಾ, ಲೀಡರ್, ಚೀಫ್ ತರ ನೋಡ್ತಾನೆ ಇರ್ಲಿಲ್ಲ. ಪೇಪೆ the comedian ಅಂತ ಹಾಸ್ಯ ಮಾಡೋ ಒಂಥರ ಹಾಸ್ಯಾಸ್ಪದ ವ್ಯಕ್ತಿ ಆಗೋಗಿತ್ತು. ಇಷ್ಟಾದ್ರೂ ನೆಪೋಲಿಯನ್ ಅವನನ್ನ ಸ್ಪೇನ್ನಿಂದ ವಾಪಸ್ ಕರೆಸ್ಕೊಳ್ಳಿಕ್ಕೆ ಒಪ್ಲಿಲ್ಲ. ಕಡೆಗೆ ಇದೇ ರೀತಿ ನೆಪೋಲಿಯನ್ದು ಒಂದಿಷ್ಟು ತಪ್ಪುಗಳಾಯ್ತು. ನೆಪೋಲಿಯನ್ನ ಶತ್ರುಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಯ್ತು. ನಮ್ಗೆಲ್ಲ ಗೊತ್ತು, ಕಡೆಗೆ ನೆಪೋಲಿಯನ್ ಸೋತ್ ಹೋಗಿ ಫಾಂಟೇನ್ ಬ್ಲೂನ ಟ್ರೀಟಿ ಆಯ್ತು. Treaty of Fontainebleau. Treaty of Fontaine ಬ್ಲೂನಲ್ಲಿ ನೆಪೋಲಿಯನ್ ನನ್ನ ಇಡೀ ಎಲ್ಲ ನಾನು ಬಿಟ್ಟು ವಾಪಸ್ ಹೊಟ್ಟೋಗ್ತಾ ಇದ್ದೀನಿ, ನನ್ನ ಸೈನಿಕರನ್ನು ಎಲ್ಲ ನಾನು ವಾಪಸ್ ಹಳೆಯ ರಾಜ ಕಿಂಗ್ ಬಾರ್ಬಾನ್ ವಂಶದ ರಾಜರಿಗೆ ಎಲ್ಲ ವಾಪಸ್ ಕೊಟ್ಟು ನಾನು ಫ್ರಾನ್ಸ್ ಬಿಟ್ಟು ಐಲ್ಯಾಂಡ್ ಆಫ್ ಎಲ್ಬಾ, ಎಲ್ಬಾ ದ್ವೀಪಕ್ಕೆ ಹೊಟ್ಟೋಗ್ತಾ ಇದ್ದೀನಿ ಅಂತ ಬರೆದು ಸೈನ್ ಹಾಕಿ ಬಾರ್ಬಾನ್ ವಂಶಕ್ಕೆ ಎಲ್ಲ ಹಿಂತಿರುಗಿಸಿ ಐಲ್ಯಾಂಡ್ ಆಫ್ ಎಲ್ಬಾಗೆ ನೆಪೋಲಿಯನ್ನ ಕಳಿಸ್ಬಿಟ್ರು. ಇನ್ನೊಮ್ಮೆ ನೀನ್ ಫ್ರಾನ್ಸ್ ಕಾಲಿಡೋ ಹಾಗಿಲ್ಲ ಅಂತ ಹೇಳಿ, ಜೀವಂತ ಬಿಡ್ತಾ ಇದ್ದೀವಿ ಆದ್ರೆ ವಾಪಸ್ ಬರಬೇಡ ಅಂತ ಹೇಳಿ ಎಲ್ಬಾ ದ್ವೀಪಕ್ಕೆ ಕಳಿಸಿದ್ರು. ಕಷ್ಟ ಕಾಲ ಬಂದ ತಕ್ಷಣ ಜೋಸೆಫ್ ಬೊನಪಾರ್ಟ್ ಮಾಡಿದ್ಯೇನು? ಸ್ಪೇನ್ನ ಇಡೀ ಖಜಾನೆ ಪ್ಯಾಕ್ ಮಾಡ್ಕೊಂಡು, ಅಲ್ಲಿ ಇಲ್ಲಿ ಸಿಕ್ಕಿದ್ ಇನ್ನೇನೇನ್ ಸಿಗುತ್ತೋ ಪ್ಯಾಕ್ ಮಾಡ್ಕೊಂಡು, ಸ್ಪೇನ್ನ ಸುಮಾರು ಚರ್ಚ್ಗಳಲ್ಲಿದ್ದಿದ್ದೆಲ್ಲ ಟ್ರೆಷರಿಗಳನ್ನೆಲ್ಲ ಪ್ಯಾಕ್ ಮಾಡ್ಕೊಂಡು, ಗಡ್ಡ ಮೀಸೆ ಎಲ್ಲ ಹಾಕೊಂಡು, ವಿಗ್ಗೆಲ್ಲ ಹಾಕೊಂಡು, ರಾಶಿ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ ಹೊತ್ಕೊಂಡು ವೇಷ ಮರೆಸ್ಕೊಂಡು ಅಮೆರಿಕಾಕ್ ಓಡ್ ಹೋದ. ತಮ್ಮ ಕಷ್ಟದಲ್ಲಿದ್ದಾನೆ, ತಮ್ಮನ್ ಜೊತೆ ನಿಂತ್ಕೋತೀನಿ ಅದೆಲ್ಲ ಏನಿಲ್ಲ. ಕಷ್ಟ ಕಾಲ ಬಂದ ತಕ್ಷಣ ದೇಶದಿಂದ ಪರಾರಿ. ಸೊ ಆಮೇಲೆ ಆಕ್ಚುಲಿ ಜೋಸೆಫ್ ಬೊನಪಾರ್ಟ್ ಪರಾರಿ ಆಗೋದು ಏನ್ ಹೊಸ ವಿಷಯ ಅಲ್ಲ. ಆಗ ಈಗ ಮಾಯ ಆಗೋ ಅಭ್ಯಾಸ ಇತ್ತು ಜೋಸೆಫ್ ಬೊನಪಾರ್ಟ್ಗೆ. ಸುಮ್ಮನೆ ಆಗ ಈಗ ಅಚಾನಕ್ಕಾಗಿ ಮಾಯ ಆಗ್ಬಿಡೋನು. ಅವನ ಮಂತ್ರಿಗಳಿಗೆ, ಅವನ ಆಸ್ಥಾನದವ್ರಿಗೆ ಗೊತ್ತಿರ್ತಾ ಇರಲಿಲ್ಲ ಜೋಸೆಫ್ ಬೊನಪಾರ್ಟ್ ಎಲ್ಲಿದ್ದಾನೆ ಅಂತ. ಏನೇನೋ ಹೇಳೋರು, ಇಲ್ಲ ಇಲ್ಲ, ಅದು ನಮ್ಮ ರಾಜ ಜೋಸೆಫ್ ಬೊನಪಾರ್ಟು ಬೈಬಲ್ ಓದಕ್ಕೆ ದೂರ ಎಲ್ಲೋ ಕಾಡಲ್ಲಿ ಕೂತ್ಕೊಂಡು ಬೈಬಲ್ ಓದಕ್ಕೆ ಹೋಗಿದ್ದಾರೆ. ಇಲ್ಲ ಇಲ್ಲ, ನಮ್ಮ ರಾಜ ಜೋಸೆಫ್ ಬೊನಪಾರ್ಟು ಅಲ್ಲಿ ಒಬ್ಬ ತುಂಬ ಬುದ್ಧಿವಂತ ಕಾರ್ಡಿನಲ್ ಇದ್ದಾರೆ, ಆ ಕಾರ್ಡಿನಲ್ ಹತ್ರ ಬೈಬಲ್ ಕಲ್ತ್ಕೊಳಕ್ ಹೋಗಿದ್ದಾರೆ. ಇಲ್ಲ ಇಲ್ಲ, ನಮ್ಮ ರಾಜ ಜೋಸೆಫ್ ಬೊನಪಾರ್ಟು ಅಲ್ಲಿ ಎಲ್ಲೋ ಹಂಟಿಂಗ್, ಅಲ್ಲಿ ಎಲ್ಲೋ ಬೇಟೆ ಆಡಕ್ ಹೋಗಿದ್ದಾರೆ ಅಂತ. ಸುಮ್ಮನೆ ಆಗ ಈಗ ಯಾರಿಗೂ ಗೊತ್ತಿಲ್ದಲೆ 3 ದಿವಸ, 4 ದಿವಸ, 10 ದಿವಸ ಮಾಯ ಆಗೋ ಅಭ್ಯಾಸ ಇತ್ತು ಜೋಸೆಫ್ ಬೊನಪಾರ್ಟ್ಗೆ. ಮಾಯ ಯಾಕೆ ಆಗ್ತಾ ಇದ್ರು ಜೋಸೆಫ್ ಬೊನಪಾರ್ಟ್? ಮಾಯ ಯಾಕೆ ಆಗ್ತಾ ಇದ್ರು ಅಂದ್ರೆ, ಸಾರ್ವಜನಿಕವಾಗಿ ಒಬ್ಳು ಹೆಂಡತಿ ಇದ್ಲು, ಮಕ್ಳಿದ್ಲು. ಅದು ಅಲ್ಲದೆ ಆ ಅರಮನೆಯಲ್ಲೊಬ್ಳು, ಈ ಕೋಟೆಯಲ್ಲೊಬ್ಳು, ಈ ಅರಮನೆಯಲ್ಲೊಬ್ಳು, ಈ ಅರಮನೆಯಲ್ಲೊಬ್ಳು, ಬೇಕಾದಷ್ಟು ಜನ ಇದ್ರು. ಮರ್ಯಾದೆಯಿಂದ ಗರ್ಲ್ ಫ್ರೆಂಡ್ ಅನ್ನೋ ಶಬ್ದ ಉಪಯೋಗಿಸ್ಬೇಕಾಗತ್ತೆ. ನಿಜವಾದ ಶಬ್ದ ಉಪಯೋಗಿಸ್ಲಿಕ್ಕೆ ನನಗೂ ಇಷ್ಟ ಇಲ್ಲ, ಎಲ್ಲಾರ್ಗೂ ಗೊತ್ತಿತ್ತು. ಸೊ ಅಷ್ಟು ಜನ ಗರ್ಲ್ ಫ್ರೆಂಡ್ಸ್ ಇದ್ದಿದ್ರಿಂದ ಆಗ ಈಗ ಜೋಸೆಫ್ ಬೊನಪಾರ್ಟ್ ಮಾಯ ಆಗ್ಬೇಕಾಗ್ತಿತ್ತು. ಕಡೆಗೆ ಒಂದ್ ದಿವಸ ತಮ್ಮ ಎಂಪರರ್ ನೆಪೋಲಿಯನ್ ಬೊನಪಾರ್ಟ್ ಸಿಕ್ಕಾಕೊಂಡು ಸೋತ್ ಹೋಗಿ ಐಲ್ಯಾಂಡ್ ಆಫ್ ಎಲ್ಬಾಕ್ ಹೊರಟೋದಾಗ ಇವ ಪರ್ಮನೆಂಟ್ಲಿ ಫ್ರಾನ್ಸಿಂದ ಮಾಯ ಆದ. ಅಮೆರಿಕಕ್ಕೆ ಹೋಗಿ ಅಮೆರಿಕಾದಲ್ಲಿ ಪಾಯಿಂಟ್ ಬ್ರೀಸ್ ಅನ್ನೋ ನಗರಿಯಲ್ಲಿ ದೊಡ್ಡ ಅರಮನೆ ಕಟ್ಟಿಸ್ಕೊಂಡು, ದೊಡ್ಡ ಅರಮನೆ ಒಳಗಡೆ ಪಾರ್ಟಿ ಮೇಲ್ ಪಾರ್ಟಿ ಮೇಲ್ ಪಾರ್ಟಿ ಮಾಡಿಕೊಂಡು ಸುಖವಾಗಿದ್ದ. ಐಲ್ಯಾಂಡ್ ಆಫ್ ಎಲ್ಬಾ ಇಂದ ಎಸ್ಕೇಪ್ ಆಗಿ ನೆಪೋಲಿಯನ್ ವಾಪಸ್ ಫ್ರಾನ್ಸ್ನ ಗೆದ್ಗೋತೀನಿ ಅಂತ ಬಂದಾಗ ಹೆಚ್ಚು ಕಡಿಮೆ ಸುಮಾರು ಜನಕ್ಕೆ ಹೇಳ್ ಕಳಿಸ್ದ, ಐಲ್ಯಾಂಡ್ ಆಫ್ ಎಲ್ಬಾ ಇಂದ ಎಸ್ಕೇಪ್ ಆಗಿ ವಾಪಸ್ ಪ್ಯಾರಿಸ್ಗೆ ಬಂದಿದ್ದೀನಿ, ನನ್ನ ಜೊತೆ ಬನ್ನಿ, ನನ್ನ ಜೊತೆ ಬನ್ನಿ ಅಂತ. ಆದರೆ ಹೆಚ್ಚು ಕಡಿಮೆ ಯಾರೂ ಬರಲಿಲ್ಲ, ಯಾರೂ ಬರಲಿಲ್ಲ. ಯಾಕೆಂದ್ರೆ ಅವ್ರಿಗೆಲ್ಲ ಅನ್ನಿಸ್ತು, ನಾವು ಕಷ್ಟಪಟ್ಟು ಈ ನೆಪೋಲಿಯನ್ಗೆ ಒಂದು ಸಿಂಹಾಸನ ಕೊಡಿಸಿದ್ರೂ ನಾಳೆ ಅವ ಏನು ಮಾಡ್ತಾನೆ? ತನ್ನ ಪರಿವಾರದವ್ರಿಗೆ ಕೊಡ್ಕ ಹೋಗ್ತಾನೆ. ನನ್ನ ಪರಿವಾರ, ನನ್ನ ಪರಿವಾರ, ನನ್ನ ಅಣ್ಣ, ನನ್ನ ತಮ್ಮ ಅಂತಾನೆ. ಕಷ್ಟಪಟ್ಟು ದುಡ್ದೋರ್ಗೆ ನೆಪೋಲಿಯನ್ ಆಸ್ಥಾನದಲ್ಲಿ ಬೆಲೆ ಏನೂ ಇಲ್ಲ ಅಂತ ಅವ್ರಿಗೆಲ್ಲ ಮನ್ಸಿಗೆ ಬಂದ್ಬಿಟ್ಟಿತ್ತು. ಆದ್ರಿಂದ ಬ್ಯಾಟಲ್ ಆಫ್ ವಾಟರ್ಲೂನಲ್ಲಿ ಮತ್ತೆ ನೆಪೋಲಿಯನ್ ಸೋತ್ ಹೋದ. ಈ ಸತಿ ಅವನನ್ನ ಐಲ್ಯಾಂಡ್ ಆಫ್ ಸೈಂಟ್ ಹೆಲೆನಾಕ್ ಹಾಕಿದ್ರು. ಅಲ್ಲಿ ನೆಪೋಲಿಯನ್ ಸತ್ ಹೋದ. ಜೋಸೆಫ್ ಬೊನಪಾರ್ಟ್ ಸುಖವಾಗಿ ಅಮೆರಿಕಾದಲ್ಲಿದ್ದ.
ಸಾಯೋ ಕಾಲಕ್ಕೆ ವಾಪಸ್ ಫ್ರಾನ್ಸ್ಗೆ ಬರ್ತೀನಿ, ನೋಡ್ತೀನಿ, ಬೊನಪಾರ್ಟ್ ಅನ್ನೋ ಹೆಸರು ಇನ್ನೂ ಚಾಲತಿಯಲ್ಲಿದ್ದರೆ, ಬೊನಪಾರ್ಟ್ ಅನ್ನೋ ಹೆಸರಿಗಿನ್ನೂ ಮರ್ಯಾದೆ ಇದ್ದರೆ ನನಗೂ ಏನಾದರೂ ಸಿಗಬಹುದು ಅಂತ ಹೇಳಿ ವಾಪಸ್ ಯುರೋಪಿಗೆ ಬಂದು ಇಟಲಿಗೆ ಬಂದ. ಫ್ರಾನ್ಸ್ನಲ್ಲಿ ಅವನನ್ನು ಒಳಗೆ ಬರಕ್ಕೆ ಬಿಡಲಿಲ್ಲ. ಇಟಲಿಲಿ ಸತ್ತು ಹೋದ. ನಂತರ ಅವನ ಹೆಣನ ಫ್ರಾನ್ಸ್ನಲ್ಲೇ ತಗೊಂಡು ಬಂದು ಲೆಸ್ ಇನ್ವ್ಯಾಲಿಡಸ್ನಲ್ಲಿ ಇವತ್ತಿಗೂ ಅವನ ಸಮಾಧಿ ಇದೆ. ಇದು ಜೋಸೆಫ್ ಬೊನಪಾರ್ಟ್ನ ಕಥೆ. ಕಡೆಯಲ್ಲಿ ಒಂದೇ ಒಂದು ಮಾತು ಹೇಳ್ತೀನಿ. ನಾನು ಹಿಂದೂ, ಪ್ರಾಕ್ಟಿಸಿಂಗ್ ಹಿಂದೂ. ತನ್ನ ಪೂಜೆ ಪುನಸ್ಕಾರಗಳು, ತನ್ನ ಸಂಸ್ಕಾರಗಳು ಎಲ್ಲವನ್ನೂ ದಿನನಿತ್ಯ ನಡೆಸ್ಕೊಂಡು ಬರ್ತಾ ಇರೋ practising Hindu. As a practising Hindu, ಓರ್ವ ಹಿಂದೂ ಆಗಿ ನನಗೆ ಪುನರ್ಜನ್ಮದಲ್ಲಿ ಸಂಪೂರ್ಣ ನಂಬಿಕೆ ಇದೆ. ಪುನರ್ಜನ್ಮದಲ್ಲಿ ಸಂಪೂರ್ಣ ನಂಬಿಕೆ ಇರೋದ್ರಿಂದ ನಾನು ನೋಡ್ತಾ ಇರೋ ಎಲ್ಲರನ್ನೂ ಒಂದು ಪ್ರಶ್ನೆ ಕೇಳ್ತೀನಿ. ಒಮ್ಮೆ ಭರತವರ್ಷವನ್ನ ಕಣ್ಣು ಬಿಟ್ಟು ನೋಡಿ. ಕಾಶ್ಮೀರ್ ಟು ಕನ್ಯಾಕುಮಾರಿ, ಆನಂದ ಟು ಅರುಣಾಚಲ್, ಇಡೀ ಭರತವರ್ಷವನ್ನ ಒಮ್ಮೆ ಕಣ್ಣು ಬಿಟ್ಟು ಸರಿಯಾಗಿ ನೋಡಿ. ಎಲ್ಲಾರು ನಿಮಗೆ ಒಂದು ಸತಿ ಅನ್ಸಲ್ವಾ ಜೋಸೆಫ್ ಬೊನಪಾರ್ಟ್ನ ಪುನರ್ಜನ್ಮ ಆಗಿದೆ ಅಂತ?